ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯಶಾಸ್ತ್ರದಲ್ಲಿ ಒಂದು ಸ್ವಲ್ಪ ವಿಶೇಷವಾದ ಒಂದು ವಿಚಾರ ತೊಗೊಂಬಂದಿದ್ದೀನಿ. ಅದು ನಿಮಗೆ ಇಲ್ಲಿ ಕಾಣಿಸ್ತಾ ಇದ್ದಂಗೆ ಭೃಗು ಮಹರ್ಷಿಗಳು. ಈ ಭೃಗು ಮಹರ್ಷಿಗಳ ನಾಡಿ ಜ್ಯೋತಿಷ್ಯ ಅಂತ ಒಂದು ಕಾನ್ಸೆಪ್ಟ್ ಇದೆ ಜ್ಯೋತಿಷ್ಶಾಸ್ತ್ರದಲ್ಲಿ. ಇದೇ ಒಂದು ಸಪ್ರೇಟ್ ಕಾನ್ಸೆಪ್ಟ್ ಇದೆ. ಇದು ಹೇಗೆ ಅಂದರೆ, ನಾಡಿ ಜ್ಯೋತಿಷ್ಯ ನಾವು ಹೇಗೆ ಬಳಸ್ತೀವಿ ಅಂದರೆ, ಕೆಲವರಿಗೆ ಡೇಟ್ ಆಫ್ ಬರ್ತ್ ಇರಲ್ಲ, ಜಾತಕ ಇರೋದಿಲ್ಲ. ಸೊ ಅಂಥವ್ರಿಗೆ ಏನಾಗ್ಬೋದು, ಈ ನಾಡಿ ಜ್ಯೋತಿಷ್ಯ ಅನ್ನೋ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟಿಂದ ಜಾತಕ ತಿಳ್ಕೊಳ್ಳೋದಕ್ಕೆ ಅಥವಾ ಒಂದು ರಿಸಲ್ಟು, ಅದಕ್ಕೂ ಹೆಚ್ಚಾಗಿ ನಾಡಿ ಜ್ಯೋತಿಷ್ಯ ನಾವು ಏನಕ್ಕೆ ಬಳಸ್ತೀವಿ ಅಂದರೆ ಪ್ರಶ್ನೆಶಾಸ್ತ್ರ. ಈ ಭೃಗು ಮಹರ್ಷಿಗಳ ನಾಡಿ ಜ್ಯೋತಿಷ್ಯನ ನಾವು ಕ ಮ್ಯಾಕ್ಸಿಮಮ್ ಹೆಚ್ಚಾಗಿ ಬಳಸೋದು ಪ್ರಶ್ನೆಶಾಸ್ತ್ರ ವಿಚಾರಕ್ಕೆ ಹೆಚ್ಚಾಗಿ ಬಳಸ್ತೀವಿ. ಬಟ್ ಏನಂದರೆ ನಿಮಗೆ ಈ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ನೀವು ಕಲ್ತ್ಕೋಬೇಕು ಅಂದರೆ ಮೇನಾಗಿ ಒಂಬತ್ತು ಗ್ರಹಗಳ ಒಂದು ಕಾರಕತ್ವ ವಿಚಾರಗಳ ಸಂಪೂರ್ಣ ತಿಳ್ಕೊಂಡಿರ್ಬೇಕು ನೀವು. ಅದು ನಿಮ್ಮ ಮೈಂಡಲ್ಲಿ ಇರಲೇಬೇಕು. ಆ ಗ್ರಹಗಳ ದೃಷ್ಟಿ, ಆ ಗ್ರಹಗಳ ಒಂದು ಸ್ಥಾನಗಳು, ಆ ಗ್ರಹಗಳ ಕಾರಕತ್ವ ವಿಚಾರ ಚೆನ್ನಾಗಿ ಗೊತ್ತಿದ್ರೆ ಈ ನಾಡಿ ಜ್ಯೋತಿ ಭೃಗು ಮಹರ್ಷಿಗಳ ನಾಡಿ ಜ್ಯೋತಿಷದ ಒಂದು ಪ್ರಶ್ನೆಶಾಸ್ತ್ರ ವಿಚಾರವಾಗಿ ನೀವು ಸಂಪೂರ್ಣವಾಗಿ ಕಲ್ತ್ಕೊಂಡು ಅದನ್ನ ನೀವು ನಿಮ್ಮ ಜೀವನಕ್ಕೆ ಅಳವಡಿಸ್ಕೋಬೋದು. ಅದು ಯಾವ ರೀತಿ ಅಂತ ನಾನು ಒಂದೊಂದೇ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಒಂಬತ್ತು ಗ್ರಹಗಳಲ್ಲಿ ನಾನು ರವಿ ಮತ್ತು ಚಂದ್ರ ಎರಡು ಗ್ರಹಗಳ ಕಾರಕತ್ವ ತೊಗೊಂಡಿದ್ದೀನಿ. ನಾಡಿ ಜ್ಯೋತಿಷ್ಯದಲ್ಲಿ ನಾವು ಪ್ರಶ್ನೆಶಾಸ್ತ್ರ ನೋಡಬೇಕಾದ್ರೆ ಈ ವಿಚಾರ ನಮ್ಗೆ ಗೊತ್ತೇ ಇರಲೇಬೇಕು. ಏನೇನು ರವಿ ವಿಚಾರ ರವಿ ವಿಚಾರದಲ್ಲಿ ಯಾವ್ಯಾವ ಕಾರಕತ್ವಗಳು ನಮಗೆ ತುಂಬ ಹೆಚ್ಚಾಗಿ ನಮ್ಗೆ ಕಾ ಬರುತ್ತೆ ಅದನ್ನು ತಿಳ್ಕೊಬೇಕು. ನೋಡಿ, ಈಗ ರವಿಗೆ ಸೂರ್ಯನಿಗೆ ಮೊಟ್ಟ ಮೊದಲಾಗಿ ಸೂರ್ಯ ಬಂದು ಆತ್ಮಕಾರಕ. ಈ ನಮ್ಮ ದೇಹದಲ್ಲಿ ಆತ್ಮ ಅಂತ ಏನಿದೆ ಭಗವಂತ ಆತ್ಮ, ಆ ಆತ್ಮಕ್ಕೆ ಕಾರಕನೇ ಸೂರ್ಯಗ್ರಹ. ಯಾಕಂದರೆ ಸೂರ್ಯಗ್ರಹ ಕಂಟ್ರೋಲಲ್ಲೇ ಈ ನಮ್ಮ ಸೂರ್ಯ ಈ ಬ್ರಹ್ಮಾಂಡ ನಡೀತಾ ಇರೋದು. ಸೊ ಸೊ ಈ ಒಂದು ಸೂರ್ಯನ ಒಂದು ಕಂಟ್ರೋಲಲ್ಲೇ ಸೌರವ್ಯೂಹ ಎಲ್ಲ ಒಂಬತ್ತು ಗ್ರಹಗಳು, ಭೂಮಿ ಎಲ್ಲ ಅವ್ರ ಕಂಟ್ರೋಲಲ್ಲಿ ಇರೋದ್ರಿಂದ ಅದೊಂದು ಆತ್ಮ ಇದ್ದಾಗೆ. ಸೊ ಇದು ಆತ್ಮಕಾರಕ, ಇದು ನಾವು ಆತ್ಮ ನೋಡೋಕ್ಕಾಗಲ್ಲ. ಸೊ ನೋಡೋಕ್ಕಾಗದಿರ್ತಕ್ಕಂಥದ್ದೇ ಆತ್ಮಕಾರಕ ಆಗಿರೋದ್ರಿಂದ ಇದನ್ನು ಆತ್ಮಕಾರಕ ರವಿ ಆತ್ಮಕ್ಕೆ ಕಾರಕನಾಗಿರ್ತಾನೆ. ಸೊ ಯಾರ ಜಾತಕದಲ್ಲಿ ರವಿ ತುಂಬ ಚೆನ್ನಾಗಿ ತುಂಬ ಒಳ್ಳೆ ಪೊಸಿಷನ್ ಇರ್ತಾನೋ ಅವರು ಒಳ್ಳೆ ಆಧ್ಯಾತ್ಮಿಕರು, ಒಂದು ಶುದ್ಧವಾಗಿರ್ತದೆ ಅವ್ರಿಗೆ ಆತ್ಮನೇ ಒಂದು ದೈವತ್ವ ಅವರಲ್ಲಿ ಹೆಚ್ಚಾಗಿ ಅವ್ರಿಗೆ ಕಾಣಬರ್ತದೆ. ಇನ್ನು ರವಿಯಲ್ಲಿ ತಂದೆ ಕಾರಕ, ತಂದೆಗೆ ಕಾರಕತ್ವ ಬರ್ತಾನೆ. ನೀವು ಪ್ರಶ್ನೆಶಾಸ್ತ್ರ ನೋಡ್ಬೇಕಂದ್ರೆ ಏನಾದರೂ ಒಂದು ಯಾವುದೊಂದು ತಂದೆ ವಿಚಾರ ಬರ್ಬೇಕಂದ್ರೆ ರವಿ ಇಲ್ಲಿ ರವಿನ ನೋಡ್ಬೇಕಾಗುತ್ತೆ. ಯಾಕಂದ್ರೆ ತಂದೆಗೆ ಸಂಬಂಧದ ವಿಚಾರ, ಸಂಬಂಧಪಟ್ಟ ಎಲ್ಲ ವಿಚಾರಗಳು ರವಿಯಿಂದ ನೋಡ್ಬೇಕು ನಾವು. ತಂದೆ ಕಾರಕತ್ವ ಬರ್ತಾನೆ ರವಿ. ಅದು ಯಾವ ರೀತಿ ಪ್ರಶ್ನೆಶಾಸ್ತ್ರ ನೋಡೋದು ಅಂತ ನಾನು ಪ್ರಶ್ನೆಶಾಸ್ತ್ರ ಕಳಿಸ್ಕೊಡ್ತೀನಿ. ಪ್ರಶ್ನೆಶಾಸ್ತ್ರನೇ ನಾನು ಅಷ್ಟು ಕ್ಲಾಸಸ್ ಮಾಡ್ತೀನಿ. ಪ್ರಶ್ನೆಶಾಸ್ತ್ರ kundali ಹಾಕೊಳ್ಳೋದು ಹೇಗೆ, ಪ್ರಶ್ನೆಶಾಸ್ತ್ರ ನೋಡೋದು ಹೇಗೆ, ಯಾವ್ಯಾವ ವಿಚಾರಕ್ಕೆ ಯಾವ ರೀತಿ ನಾವು ರೆಫರ್ ಮಾಡಬೇಕಂತ ಅದು ತಿಳಿಸ್ಕೊಡ್ತೀನಿ. ಬಟ್ ಈ ವಿಚಾರಗಳು ಮೊದಲು ಗೊತ್ತಿರ್ಬೇಕು ನಿಮಗೆ. ಇನ್ನು ರವಿ ಬಂದು ತುಂಬ ಸ್ವಾಭಿಮಾನಿ. ರವಿ ತುಂಬ ಸ್ವಾಭಿಮಾನಿ. ಜಾತಕದಲ್ಲಿ ರವಿ ಒಂದು ಪರಿಸ್ಥಿತಿ ಚೆನ್ನಾಗಿದ್ದರೆ ಅವರು ತುಂಬ ಸ್ವಾಭಿಮಾನಿ ವ್ಯಕ್ತಿಗಳಾಗಿರ್ತಾರೆ.
ಮತ್ತು ರವಿ ಬಂದಿಲ್ಲಿ ನಿಮಗೆ ದಾನಿ, ಯಥೇಚ್ಛವಾದ ದಾನಿ ಅವನು. ಸೂರ್ಯಗ್ರಹ ದಾನ ಕೊಡೋದ್ರಲ್ಲಿ, ದಾನ ಮಾಡೋದ್ರಲ್ಲಿ ಎತ್ತಿದ ಕೈ. ದಾನವೀರ ಶೂರ ಕರ್ಣ ಸೂರ್ಯನ ಮಗನೇ, ಸೂರ್ಯಪುತ್ರ ಸೂರ್ಯಪುತ್ರನೇ the Karna. So Ravi ಅವನ ಗುಣ ಲಕ್ಷಣ ವಿಶೇಷವಾದ ಒಂದು ಪಾಸಿಟಿವ್ ಗುಣಗಳೇ ಎಲ್ಲ ಇವು. ಸೊ ಈ ರವಿ ಚೆನ್ನಾಗಿದ್ದವ್ರಿಗೆ ಎಲ್ಲ ಗುಣಗಳು, ಎಲ್ಲ ಕ್ಯಾರೆಕ್ಟರ್ಗಳು ಅವರಲ್ಲಿ ಇರ್ತದೆ. ಸೊ ರವಿಗೂ ಸೇಮ್ ಕಾರಕತ್ವಗಳಿವೆಲ್ಲ, ಆತ್ಮಕಾರಕ, ತಂದೆ ಕಾರಕ, ಸ್ವಾಭಿಮಾನಿ ಕಾರಕ, ದಾನ, ದಾನ ಕೊಡೋದ್ರಲ್ಲಿ ಹೆಚ್ಚಿನ ಕೈ ದಾನಿ ಕಾರಕ, ದಾನಿ. ಮತ್ತು ಕೆಂಪು, ರವಿ ಕೆಂಪು ಬಣ್ಣನ ಹೆಚ್ಚು ಬಿಂಬಿಸ್ತಾನೆ, ಕೆಂಪು ಬಣ್ಣದ ವಿಶೇಷವಾದ ಬಣ್ಣ. ಇನ್ನು ಸೂರ್ಯ ಬಂದು ರವಿ ಬಂದು ಸರ್ಕಾರಿ, ಸರ್ಕಾರ ಏನು ನಾವು ಗೌರ್ಮೆಂಟ್ ಅಂತ ಹೇಳ್ತೀವಿ, ಆ ಒಂದು ಡಿಪಾರ್ಟ್ಮೆಂಟ್ ಎಲ್ಲ ಕಂಪ್ಲೀಟ್ ರವಿ ಒಂದು ಕಾರಕತ್ವ ಬರ್ತದೆ. ಸರ್ಕಾರಿ ನೌಕರ, ಸರ್ಕಾರಿ ಸಂಬಂಧಪಟ್ಟಿದ್ದೆಲ್ಲ ಸರ್ಕಾರ ರವಿ ಡಿಪಾರ್ಟ್ಮೆಂಟ್, ಸೂರ್ಯನ ಡಿಪಾರ್ಟ್ಮೆಂಟ್ ಎಲ್ಲ ಬರ್ತದೆ. ಮತ್ತು ಮನೆ ವಿಚಾರದಲ್ಲಿ ಬಂದರೆ ಯಜಮಾನ, ಯಜಮಾನ ಒಂದು ಕ್ಯಾಪ್ಟನ್ನು, ಯಾವುದೇ ಒಂದು ಪಂಗಡ ಇರಲಿ, ಯಾವುದೇ ಒಂದು ಕೆಲಸ ಇರಲಿ, ಅಲ್ಲಿ ಒಂದು ಕ್ಯಾಪ್ಟನ್ ಲೀಡರ್ ಅನ್ನೋದು ರವಿಯಿಂದ ನೋಡಬೇಕಾಗುತ್ತೆ. ರವಿ ಬರೋದು ದ್ವಿಚಕ್ರ ವಾಹನ, ಯಾವುದೇ ಒಂದು ವಾಹನ ಇಲ್ಲ, ದ್ವಿಚಕ್ರ ವಾಹನ ಆಗಿರಬೇಕು. ಅದೊಂದು ವಾಹನ, ಒಂದು ಸಿಂಗಲ್ ದ್ವಿಚಕ್ರ ವಾಹನ. ಅದಕ್ಕೆ ರವಿ ಕಾರ್ಗೆ ಅಧಿಪತಿ ಬರಲ್ಲ, ರವಿ ಕಾರಿಗೆ ಕಾರಕತ್ವ ಬರಲ್ಲ, ರವಿ ದ್ವಿಚಕ್ರ ವಾಹನಕ್ಕೆ ಮಾತ್ರ ಕಾರಕತ್ವ ಬರ್ತಾನೆ. ಹೊಟ್ಟೆ ಭಾಗದಲ್ಲಿ ಅಂದರೆ ನಮಗೆ ಈ ಒಂದು kundali ಯಲ್ಲಿ ಹನ್ನೆರಡು ರಾಶಿಗಳ kundali ಯಲ್ಲಿ ರವಿ ಹೊಟ್ಟೆಯ ಭಾಗದಲ್ಲಿ ವಿಶೇಷವಾಗಿ ನಮಗೆ ಒಂದು ಸ್ಥಾನ ಕಾರಕತ್ವ ತಗೊಂಡಿದ್ದಾನೆ. ಆದರೆ ದೇಹದ ಒಂದು ಭಾಗಗಳ ವಿಚಾರದಲ್ಲಿ, ಒಳಗಿನ ಭಾಗದ ವಿಚಾರದಲ್ಲಿ ಮೂಳೆ, ಮೂಳೆಯಲ್ಲಿ ರವಿ ಕಾರಕತ್ವ ತಗೋತಾನೆ. ಇನ್ನು ರವಿಯ ಕಾರಕತ್ವ ಸಂಪೂರ್ಣ ಪೂರ್ವ ದಿಕ್ಕಿಗೆ, ನಾವು ವಿಶೇಷ ಪೂರ್ವ ದಿಕ್ಕಿಂದ ಎಲ್ಲ ಅವನಿಗೆ ಕ ಗುಣಲಕ್ಷಣಗಳು ಪೂರ್ವ ದಿಕ್ಕಲ್ಲೇ ನೋಡಬೇಕು. ಅಧ್ಯಾತ್ಮ ಹೆಚ್ಚಾಗಿ ಆ ದೈವಿಕತೆ, ಆಧ್ಯಾತ್ಮಿಕತೆ ಇದ್ರ ಕಡೆ ಹೆಚ್ಚು ಅವನ ಒಲವಿರುತ್ತೆ. ಆಧ್ಯಾತ್ಮ ಮತ್ತು ಗೌರವ, ಸೆಲ್ಫ್ ರೆಸ್ಪೆಕ್ಟ್ ಅಂತೀವಲ್ಲ, ಅದು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾನೆ ರವಿ. ಅವನು ವಿಶೇಷ ಸೆಲ್ಫ್ ರೆಸ್ಪೆಕ್ಟ್ನ ಕೊಡಲೇಬೇಕು, ಅದು ಅವನ ಕಾರಕತ್ವ ಆಗಿರ್ತದೆ. ಯಾರ ಜಾತಕದಲ್ಲಿ ತುಂಬ ರವಿ ತುಂಬ ಹುಚ್ಚನಾಗಿ ತುಂಬ ಒಳ್ಳೆ ಶಿವಸ್ಥಾನದಲ್ಲಿದ್ದರೆ ಅವರು ಸೆಲ್ಫ್ ರೆಸ್ಪೆಕ್ಟೆಡ್ ಆಗಿರ್ತದೆ, ಸೆಲ್ಫ್ ಗೌರವ ಕೊಟ್ಟು ಗೌರವ ತಗೊಳ್ಳೋವಂಥ ಸ್ವಾಭಿಮಾನ ಇರ್ತದೆ, ಬುದ್ಧಿ ಇರ್ತದೆ ಅವರಲ್ಲಿ. ಮತ್ತು ಶಿಸ್ತು, ಡಿಸಿಪ್ಲಿನ್ಗೂ ಮತ್ತು ರವಿ ಕಾರಕತ್ವ ಆಗ್ತಾನೆ. ಮತ್ತು ಶಿವನೊಂದು ಆರಾಧನೆ, ಶಿವನ ದೇವರ, ಶಿವದೇವರಿಗೆ ರುದ್ರದೇವ, ಶಿವದೇವನ ಒಂದು ಪ್ರಿಯಕರ ಒಂದು ಪ್ರೀತಿ ಒಂದು ಜಾಸ್ತಿ, ಒಂದು ಭಕ್ತಿ ಜಾಸ್ತಿ ಶಿವನ ರವಿಗೆ. ಯಾರ ಜಾತಕದಲ್ಲಿ ರವಿ ಚೆನ್ನಾಗಿರ್ತೋ ಅವರು ಶಿವನ ಒಂದು ಆರಾಧನೆ ಚೆನ್ನಾಗಿ ಮಾಡ್ತಾರೆ. ಮತ್ತು ರವಿಯ ಒಂದು ಪ್ರದೇಶ ಬಂದು ವಿಶಾಲವಾದ ಬಯಲು ಪ್ರದೇಶ ಅವನ ಒಂದು ಸ್ಥಾನಗಳು ಪರಿಸರದಲ್ಲಿ. ಇನ್ನು ರವಿ ಪುರುಷ ಗ್ರಹ, ಸಂಪೂರ್ಣ ಪುರುಷ ಗ್ರಹ. ಆಗಲೇ ಹೇಳ್ದಂಗೆ ನಾನು ದೇಹದ ಅಂಗಾಂಗ ಒಳಭಾಗದಲ್ಲಿ ದೇಹಗಳ ಬ ಒಂದು ವಿಚಾರ, ಇದು ಧಾತು ವಿಚಾರಗಳು ಬರೋದಾದರೆ ರವಿ ಮೂಳೆಯ ಒಂದು ವಿಚಾರಕ್ಕೆ ಬರ್ತಾನೆ.
ಇವು ಒಂದು ನಾನು ನಿಮಗೆ ಸಂಕ್ಷಿಪ್ತವಾಗಿ, ಇನ್ನೂ ಬೇದ ಬೇಜಾನಿದೆ, ಮೇನಾಗಿ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಕೆಲವೊಂದಷ್ಟು ವಿಚಾರಗಳು ತಗೊಂಡು ಕೊಟ್ಟಿದ್ದೀನಿ, ತೋರಿಸಿದ್ದೀನಿ ನಿಮಗೆ. ರವಿ ಆತ್ಮಕಾರಕ, ತಂದೆಗೆ ಕಾರಕ, ಸ್ವಾಭಿಮಾನಿ, ದಾನಿ, ಕೆಂಪು ಬಣ್ಣ, ಸರ್ಕಾರಿ ಗೌರವ, ಆ ಉದ್ಯೋಗ, ಯಜಮಾನ, ಮನೆಯಲ್ಲಿ ಕ್ಯಾಪ್ಟನ್ನು, ದ್ವಿಚಕ್ರ ವಾಹನ, ಹೊಟ್ಟೆ, ಪೂರ್ವ ದಿಕ್ಕು, ಆಧ್ಯಾತ್ಮ, ಗೌರವ, ಶಿಸ್ತು, ಶಿವ, ದೇವಾಲಯ, ವಿಶಾಲ ಬಯಲು ಪ್ರದೇಶ, ಪುರುಷ, ಮೂಳೆ, ಈ ಎಲ್ಲ ಒಂದು ವಿಚಾರಗಳಲ್ಲೂ ಅವನ ಕಾರಕತ್ವ ಹೆಚ್ಚಾಗಿರ್ತದೆ. ಇದು ಅವನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾರಕ ಕಾರಕತ್ವಗಳು. ಇದು ರವಿದಾದರೆ ನೆಕ್ಸ್ಟಿನ ಚಂದ್ರ ಕಾರಕತ್ವಗಳು. ಚಂದ್ರನು ಮನಸ್ಸಿಗೆ ಕಾರಕನು. ಕಂಪ್ಲೀಟ್ ಮನಸ್ಸಿನ ಕಂಟ್ರೋಲಲ್ಲಿ ಚಂದ್ರನಲ್ಲೇ ಇರ್ತದೆ, ಚಂದ್ರನ ಮೇಲೆ ಇರ್ತದೆ. ಮತ್ತು ಚಂದ್ರ ತಾಯಿ ತಾಯಿ ಕಾರಕತ್ವ. ಇಲ್ಲಿ ತ ರವಿ ತಂದೆಗಾದರೆ ಚಂದ್ರ ತಾಯಿ ಕಾರಕತ್ವ ಆಗ್ತಾನೆ. ಕರುಣೆ, ಪ್ರೀತಿ ಇವೆಲ್ಲ ಚಂದ್ರನ ಒಂದು ಅಂಶದಲ್ಲಿ ಬರ್ತದೆ ಕಾರಕತ್ವಗಳು. ಮತ್ತು ಚಂದ್ರ ಅನ್ನ, ಅಕ್ಕಿ ಈ ಒಂದು ಇದಕ್ಕೆಲ್ಲ ಕಾರಕತ್ವ ಆಗ್ತಾನೆ. ಬಿಳಿ ಬಣ್ಣ, ಹಾಲು ಇದಕ್ಕೆಲ್ಲ ಚಂದ್ರ ಕಾರಕ ಆಗ್ತಾನೆ. ಸಂಚಾರಿ, ತುಂಬ ಸಂಚಾರಿ ಚಂದ್ರ, ಒಂದು ಕಡೆ ಇರೋದಿಲ್ಲ. ಹೇಗೆ ಎರಡೂವರೆ ದಿನಕ್ಕೆ ಗ್ರಹ kundali ಚೇಂಜ್ ಮಾಡ್ತಾ ಇರ್ತಾನೋ ಪ್ರತಿಯೊಂದು ಮನೆಗಳನ್ನು, ಅದೇ ರೀತಿ ಸಂಚಾರ ಜಾಸ್ತಿ. ಚಂದ್ರ ಜಾತಕದಲ್ಲಿ ಲಗ್ನದಲ್ಲಿದ್ದರೆ, ಸಪ್ತಮದಲ್ಲಿದ್ದರೆ ಅವ್ರ ಸಂಚಾರ ಜಾಸ್ತಿ ಅವ್ರಿಗೆ, ಸಂಚಾರಿ. ಮತ್ತು ಎದೆ ಭಾಗ, ಆಮೇಲೆ ದೇಹದ ಒಳಗಡೆ ರಕ್ತದ ಒಂದು ಧಾತುವನ್ನು ಪ್ರತಿನಿಧಿಸ್ತಾನೆ ಚಂದ್ರ. ಯಾರ ಜಾತಕದಲ್ಲಿ ಚಂದ್ರ ಯಾರಿಗೆ ಚ ತುಂಬ ಚೆನ್ನಾಗಿರ್ತಾನೋ ಅವ್ರಿಗೆ ರಕ್ತ ಹೆಚ್ಚಾಗಿರ್ತದೆ. ಚಂದ್ರ ಬೇಕಾಗಿದ್ರೆ ರಕ್ತಹೀನತೆ ಆಗ್ತಾ ಇರ್ತದೆ. ಮತ್ತು ಚಂದ್ರ ಇಲ್ಲ, ನಾನು ಪೂರ್ವ ಪಶ್ಚಿಮ ಅಂತ ಎರಡು ಬರ್ತೀನಿ. ಯಾಕೆಂದರೆ ಹಗಲಲ್ಲಾದರೆ ಚಂದ್ರ ಪಶ್ಚಿಮ ದಿಕ್ಕಲ್ಲಿ ಕಾಣಿಸ್ತಾನೆ ನಿಮಗೆ, ರಾತ್ರಿಯಲ್ಲಾದರೆ ನಿಮಗೆ ಚಂದ್ರ ಪೂರ್ವ ದಿಕ್ಕಲ್ಲಿ ಕಾಣಿಸ್ತಾನೆ. ಯಾಕೆಂದರೆ ಆಪೋಸಿಟ್, ಸೂರ್ಯನಿಗೆ ಆಪೋಸಿಟೇ ಚಂದ್ರ ಇರ್ತಾನೆ. ಯಾವತ್ತೂ ಎದುರಿಗೆ ಸೂರ್ಯನಿಗೆ ಡೇ ಸ್ಥಾನದಲ್ಲೇ ಬರೋದಿಲ್ಲ. ಸೂರ್ಯ ಪೂರ್ವದಲ್ಲಿದ್ದರೆ ಚಂದ್ರ ಪಶ್ಚಿಮದಲ್ಲೇ ಬರಬೇಕು. ಯಾಕಂದರೆ ಅವನ ಬೆಳಕು, ಸೂರ್ಯನ ಬೆಳಕು ತಗೊಂಡ್ರೆ ನಮಗೆ ಕಾಣಿಸೋದು ಚಂದ್ರ. ಸೊ ಹಂಗಾಗಿ ಎರಡು ದಿಕ್ಕಲ್ಲೂ ಹೊಳ್ಸ್ಕೊ ಎರಡು ದಿಕ್ಕನ್ನು ಪ್ರತಿನಿಧಿಸುತ್ತಾನೆ ಚಂದ್ರ. ಚಂದ್ರ ಚಂಚಲ, ತುಂಬ ಚಂಚಲ ಮನಸ್ಸು ಚ ಹಂಗೆ ನಮಗೆ ಚಂಚಲ ಆಗ್ತದೆ, ಆ ಥರ ಚಂಚಲಕಾರಕ ಚಂದ್ರ. ಮತ್ತು ಚಂದ್ರ ನೀರಿನ ಪ್ರದೇಶನೇ ಹೆಚ್ಚಾಗಿ ನೋಡ್ತಾನೆ. ತಂಪು ಪ್ರದೇಶಗಳು, ನೀರಿನ ಪ್ರದೇಶಗಳೇ ಇವನ ಒಂದು ವಾಸಸ್ಥಾನ, ಅದು ಕಾರಕತ್ವ ಆಗ್ತದೆ. ಚಂದ್ರ ಸಂಪೂರ್ಣ ಸ್ತ್ರೀಗ್ರಹ. ಮತ್ತು ಚಂದ್ರ ವ್ಯಾಪಾರ, ವ್ಯಾಪಾರಿ ಆಗೋದು, ವ್ಯಾಪಾರ ಮಾಡೋದೆಲ್ಲ ಸ್ವಲ್ಪ ಬ್ರಿಲಿಯಂಟ್ ಇರ್ತದೆ. ಮತ್ತು ಚಂದ್ರ ಆಸರೆ, ಯಾರಾದರೂ ಒಬ್ಬರು ಆಸರೆ ಇರಲೇಬೇಕು ಅವನಿಗೆ. ಸಿಂಗಲ್ ಹ್ಯಾಂಡೆಡ್ ಆಗಿರೋಕ್ಕಾಗಲ್ಲ ಚಂದ್ರನ ಕೈಲಿ. ಆಸರೆ ಎಕ್ಸ್ಪೆಕ್ಟ್ ಮಾಡ್ತಾನೆ, ಒಬ್ಬರು ಆಸರೆ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾನೆ. ಮತ್ತು ಚಂದ್ರ ಕಲ್ಪನಾ ಶಕ್ತಿ ಜಾಸ್ತಿ ಅವನಿಗೆ. ಕಲ್ಪನೆ, ಇಮ್ಯಾಜಿನೇಷನ್ ಮಾಡೋದು ತುಂಬ ತುಂಬ ಚೆನ್ನಾಗಿ ಇಮ್ಯಾಜಿನೇಷನ್ ಮಾಡ್ತಾನೆ. ಯಾರ ಜಾತಕದಲ್ಲಿ ಚಂದ್ರ ಇರ್ತಾನೋ ಅವ್ರು ಅವ್ರು ಚೆನ್ನಾಗಿರ್ತಾನೋ ಅವ್ರಿಗೆ ತುಂಬ ಕಲ್ಪನಾ ಶಕ್ತಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಲ್ಪನೆ ಮಾಡ್ತಾರೆ. ಅಂಥವ್ರು ಡೈರೆ ಫಿಲಿಮ್ ಡೈರೆಕ್ಟರ್ ಆಗೋದು, ಸೈಂಟಿಸ್ಟ್ಗಳಾಗೋದು, ಕವಿ ಆಗೋದು, ಇವೆಲ್ಲ ಬರಹಾರ ಆಗೋದು, ಬರಗ ಬರವಣಿಗೆಗಾರರಾಗೋದು, ಇವೆಲ್ಲ ಚಂದ್ರನಿಂದ ಸಾಧ್ಯ. ಒಬ್ಬ ಫಿಲಿಮ್ ಡೈರೆಕ್ಟರ್ ಆಗಬೇಕಂದ್ರೂ ಚಂದ್ರ ಚೆನ್ನಾಗಿರಬೇಕು, ಒಬ್ಬ ಕವಿ ಆಗಬೇಕಂದ್ರೂ ಚಂದ್ರ ಚೆನ್ನಾಗಿರಬೇಕು, ಒಬ್ಬ ಸೈಂಟಿಸ್ಟ್ ಆಗಬೇಕಂದ್ರೂ ಚಂದ್ರ ಚೆನ್ನಾಗಿರ್ಬೇಕು ಜಾತಕದಲ್ಲಿ. ಅದಕ್ಕೆಲ್ಲದಕ್ಕೂ ಚಂದ್ರ ಕಾರಕತ್ವ ಆಗ್ತಾನೆ. ಮತ್ತು ಭಾಷೆ, ಬರವಣಿಗೆ, ಒಳ್ಳೆ ಬರವಣಿಗೆ ಇರಬೇಕು, ಒಳ್ಳೆ ಭಾಷೆಗಳನ್ನ ನಾವು ಚೆನ್ನಾಗಿ ಕಲಿಬೇಕು ಅಂದರೆ ಚಂದ್ರ ಚೆನ್ನಾಗಿರಬೇಕು. ಎಲ್ಲ ರೀತಿಯ ಭಾಷೆಗಳಿಗೂ ಚಂದ್ರ ಪ್ರತಿನಿಧಿಸ್ತಾನೆ.
ಇದಿಷ್ಟು ಸಣ್ಣ ಒಂದು ವಿಚಾರ ನಿಮಗೆ ಭೃಗು ಮಹರ್ಷಿಯ ನಾಡಿ ಜ್ಯೋತಿಷ್ಯದಲ್ಲಿ ಪ್ರಶ್ನೆಶಾಸ್ತ್ರ ಕಲಿಬೇಕು ಅಂದರೆ ಪ್ರಶ್ನೆಶಾಸ್ತ್ರ ವಿಚಾರಕ್ಕೆ ಇವೆಲ್ಲ ಬೇಕು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಪ್ರ ಇನ್ನು ಮಿಕ್ಕಿದ್ದ ಗ್ರಹಗಳೆಲ್ಲ ನಾನು ಕಾರಕತ್ವಗಳು ತಿಳಿಸ್ಕೊಟ್ಮೇಲೆ ಪ್ರಶ್ನೆಶಾಸ್ತ್ರ ಸ್ಟಾರ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಪ್ರಶ್ನೆಶಾಸ್ತ್ರ, ತುಂಬ ಒಂದು ಕುತೂಹಲ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಕಲಿಯೋದಕ್ಕೂ ತುಂಬ ಆಸಕ್ತಿ ಚೆನ್ನಾಗಿರುತ್ತೆ. ಕಲ್ತ್ಕೊಂಡ್ಮೇಲೆ ಯೂ ನಿಮ್ಗೆ ತುಂಬ ಯೂಸು ಆಗುತ್ತೆ ಇದು. ಯಾರ ಕಡೆ ಜಾತಕ ಡೇಟ್ ಆಫ್ ಬರ್ತಿರಲ್ಲೋ ಅವ್ರ ಪ್ರಶ್ನೆಶಾಸ್ತ್ರದಿಂದ ಆ ಒಂದು ವಿಚಾರಗಳೆಲ್ಲ ತಿಳ್ಕೊಬೋದು. ಇದು ಒಂದು ಸಣ್ಣ ವಿಚಾರ. ದಯವಿಟ್ಟು ನಿಮ್ಮ ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಇದೆಲ್ಲ ಕಾಮೆಂಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.